Kaveri Kannada medium ಮುಂದಿನ ಸಂಚಿಕೆಯಲ್ಲಿ ಸರ್, ಆ ಬಂಗಾರದ ತಾಳಿ ಸರ ನನಗೆ ಆ ಮಗು ಮುಂದೆ ನೋಡಿದ್ರೆ ಅದು ಖಾಲಿ ದಾರದ ಥರ ಕಾಣ್ತು ಸರ್. ನಾ ಮಗು ಜೀವ ಮುಖ್ಯ ಸರ್ ನನಗೆ, ಹಾಗಾಗಿ ಆ ಬಂಗಾರದ ತಾಳಿ ಸರನ್ನು ನಾನು ಅಡು ಇಟ್ಟೆ ಸರ್ ಅಂತ ಕಾವೇರಿಯವರು ಹೇಳ್ತಾರೆ. ಆಗ ಅಗಸ್ತ್ಯ ಅವರು ಕೈಯಲ್ಲಿ ಒಂದು ಬಾಕ್ಸನ್ನು ತೆಗಿತಾರೆ, ಅದರಲ್ಲಿ ತಾಳಿ ಸರ ಇರುತ್ತೆ. ಅದನ್ನು ಕಾವೇರಿಗೆ ತೋರಿಸ್ತಾರೆ. ಇದು ಮುಂದಿನ ಭಾಗದಲ್ಲಿ ನಾಳೆಯ ಸಂಚಿಕೆಯಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ಚೇರ್ಮನ್ ಅವರು ಅಡಿಕೆ ಕಾವಳ ಹಾಕ್ಕೊಂಡು ಕೂತ್ಕೊಂಡಿರ್ತಾರೆ. ಕೈ ಒತ್ತುತ್ತಾ ಇರ್ತಾನೆ ಅವರ ಕೆಲಸಗಾರರು. ಅಷ್ಟೊತ್ತಿಗೆ ಅರ್ಜುನ್ ಬಂದು ಮನೆ ಪತ್ರನ ತೋರಿಸ್ತಾನೆ. ಏನು ಅರ್ಜುನಪ್ಪ ಇದು, ಇಲ್ಲಿ ಗಂಟ ಬಂದುಬಿಟ್ಟಿದ್ಯಾ, ಏನಿದು, ನನಗನ್ಕೂ ಓದಕ್ಕೆ ಬರಲ್ಲ, ನೀವಾದರೂ ಓದಿ ಹೇಳ್ರು ಅಂತ ಅದನ್ನು ಕೊಡ್ತಾರೆ. ಇದು ಮನೆ ಪತ್ರ ಸರ್, ನನ್ನ ಮಗಳು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾಳೆ, ಈಗ ಹಣ ಒಯ್ದು ತುಂಬದೇ ಇದ್ದರೆ ಜೀವಕ್ಕೆ ಅಪಾಯ ಇದೆ, ಹಾಗಾಗಿ ದಯವಿಟ್ಟು ದುಡ್ಡು ಕೊಡಿ ಚೇರ್ಮನ್ರೇ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಹೇಳಿದ ನಂತರ, ಏ ಇದು ತಗೊಳ್ಳ, ಇದನ್ನು ತೆಗೆದುಕೊಂಡು ಓದಿ ಹೇಳ ಏನೈತಿ ಅಂತ ಕೆಲಸದವನಿಗೆ ಕೊಟ್ಟಿರ್ತಾನೆ. ಯಜಮಾನ್ರೆ, ಇದು ಮನೆ ಪತ್ರನೇ ಯಜಮಾನ್ರೆ ಅಂತ ಹೇಳ್ತಾನೆ. ಹಾಂ ಸರಿ ಹೋಗ್ಲಾ ಅಂತ ಹೇಳಿ ಕಳಿಸ್ತಾರೆ. ಹೋಗಿ ಒಂದು ಬಾಂಡ್ ಪೇಪರನ್ನು ತೆಗೆದುಕೊಂಡು ಬರ್ತಾರೆ. ಹಾಂ ಅರ್ಜುನಪ್ಪ, ಇಲ್ಲಿ ಸಹಿ ಮಾಡಿ ಇದನ್ನು ದುಡ್ಡನ್ನು ಕೊಟ್ಟು ತೆಗೆದುಕೊಂಡು ಹೋಗು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಕಾಲ್ ಬರುತ್ತೆ. ಕಾವೇರಿ ಕಾಲ್ ಮಾಡಿರ್ತಾರೆ. ಅಗಸ್ತ್ಯ ಅವರು ಕಾಲ್ ರಿಸೀವ್ ಮಾಡ್ತಾರೆ. ರಿಸೀವ್ ಮಾಡಿ ದುಡ್ಡು ಅರೇಂಜ್ ಆಗಿದೆ ಸರ್ ಅಂತ ಹೇಳ್ತಾರೆ. ಹೇಗೆ ಏನು ಅಂತ ಇಲ್ಲಿ ಬಂದ ಮೇಲೆ ಹೇಳ್ತೀನಿ ಅಂತ ಹೇಳ್ತಾರೆ ಕಾವೇರಿಯವರು. ನಂತರ ಏನಾಯಿತು ಅರ್ಜುನಪ್ಪ ಅಂತ ಚೇರ್ಮನ್ ಕೇಳ್ತಾನೆ. ದುಡ್ಡು ಅರೇಂಜ್ ಆಗಿದೆ ಅಂತೆ, ಬರ್ತೀನಿ ಚೇರ್ಮನ್ರೇ, ಮತ್ತು ದುಡ್ಡು ಬೇಕಾದರೆ ಇಲ್ಲೇ ತೆಗೆದುಕೊಂಡು ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ಬರ್ತಾರೆ. ಯಾರೋ ಇಷ್ಟು ಬೇಗ ಯಾರೋ ಸಹಾಯ ಮಾಡಿದವರು ಅಂತ ಚೇರ್ಮನ್ ಅಂದ್ಕೊಳ್ತಾ ಇರ್ತಾನೆ. ಅರ್ಜುನ್ ಬರ್ತಾನೆ ಆಸ್ಪತ್ರೆಗೆ. ಬಂದ ನಂತರ ಲಲಿತಮ್ಮ ಅವರು ಹೇಳ್ತಾರೆ, ದೇವ್ರ ಹಾಗೆ ಬಂದು ಸಹಾಯ ಮಾಡಿದವರು ಇವರು ಕಾವೇರಿ ಟೀಚರ್ ಅಂತ. ಕಾವೇರಿ ಟೀಚರ್, ನೀವು ನನಗೆ ದೇವ್ರ ಥರ ಕಾಣ್ತಾ ಇದ್ದೀರಾ ಟೀಚರ್, ಇವತ್ತು ದೇವ್ರ ಥರ ಕಾಣ್ತಾ ಇದ್ದೀರಾ, ನೀವು ಇಲ್ಲದೇ ಇದ್ದರೆ ನನ್ನ ಮೊಮ್ಮಗಳಿಗೆ ದೊಡ್ಡ ಅನಾಹುತನೇ ಆಗ್ತಿತ್ತು. ಅಷ್ಟೊತ್ತಿಗೆ ಕಾವೇರಿಯನ್ನು ಕರ್ಕೊಂಡು ಅಗಸ್ತ್ಯ ಬೇರೆ ಕಡೆ ಬರ್ತಾರೆ. ಬಂದು ಮಾತಾಡ್ತಾರೆ, ಯಾಕೆ ಹೆಂಡ್ತಿ ಈ ರೀತಿ ಮಾಡೋಕ್ಕೋದ್ರಿ, ತಾಳಿ ಸರನ್ನು ಅಡವಿಟ್ಟಿದ್ರಲ್ಲ ಯಾಕೆ ಹೆಂಡ್ತಿ ಅಂತ ಕೇಳಿದಾಗ ಕಾವೇರಿಯವರು ಹೇಳ್ತಾರೆ, ಅರ್ಜುನ್ ಅವರು ಮಾಡಿದ್ದ ಸಹಾಯಕ್ಕೆ ಇದೇನು ಅಲ್ಲ ಬಿಡಿ ಸರ್ ಅಂತ ಹೇಳ್ತಾರೆ. ನನಗೆ ಆ ಮಗು ಜೀವ ಮುಖ್ಯ ಅಂತ ಹೇಳಿ ಹಳೆ ಕನಸನ್ನು ಮೆಲುಕು ಹಾಕ್ತಾರೆ ಕಾವೇರಿ. ಅಂದರೆ ಇವರು ಬೆಟ್ಟದಿಂದ ಬಿದ್ದಿದ್ದು, ಗರ್ಭಪಾತ ಆಗಿರೋದು, ಇವರು ಈ ಮಿಂಚೂನು ನನ್ನ ಮಗಳಿದ್ದ ಹಾಗೆ ಅಂತ ಕಾವೇರಿ ಅವರು ಅಗಸ್ತ್ಯ ಅವರಿಗೆ ಹೇಳ್ತಾರೆ. ಹೇಳಿದ ನಂತರ, ಹೆಂಡತಿ ನೀವು ದೊಡ್ಡ ಸಹಾಯ ಮಾಡಿಬಿಟ್ರಿ, ಹೆಂಡತಿ ದೊಡ್ಡ ಸಹಾಯ ಮಾಡಿಬಿಟ್ರಿ, ಮನೆ ಪತ್ರ ಅಡು ಇಡೋಕ್ಕೆ ಹೋಗಿದ್ದೆ ನಾನು, ಅಷ್ಟೊತ್ತಿಗೆ ನೀವು ಕಾಲ್ ಮಾಡಿದ್ರಿ ಅಂತ ಹೇಳಿ ಕಾವೇರಿನ ತಪ್ಕೊಳ್ತಾರೆ. ಅದಾದ ನಂತರ ಅಣ್ಣ ಅಂತ ನಿತ್ಯ ಬಂದು ಕೂಗ್ತಾಳೆ. ತಾಳಿ ಸರನ ಒಳಗೆ ಹಾಕ್ಕೊಂಡು ಕಾವೇರಿಯವರು ಬರ್ತಾರೆ. ತಾಳಿ ಸರ ಅಂದರೆ ಅರ್ಶಿನ ದಾರದ್ದು.
ಬರ್ತಾರೆ. ಬಂದ ನಂತರ ಡಾಕ್ಟ್ರು ಭೇಟಿ ಆಗ್ತಾರೆ. ಭೇಟಿ ಆದಾಗ ಡಾಕ್ಟ್ರು ಹೇಳ್ತಾರೆ, ಈಗ ಮಿಂಚು ಕಂಡೀಷನ್ ಓಕೆ ಆಗಿದೆ, ನೀವು ಮನೆಗೆ ಕರ್ಕೊಂಡು ಹೋಗಬಹುದು, ಆದಷ್ಟು ಬೇಗ ಅವಳಿಗೆ ಆಪ್ರೇಷನ್ ಮಾಡಬೇಕು ಅಂತ ಹೇಳ್ತಾರೆ ಡಾಕ್ಟ್ರು. ಹೇಳಿ ಅವರು ಹೊರಟೋಗ್ತಾರೆ. ಅವರಿಗೆ ಯಾವುದೇ ರೀತಿ ಹರ್ಟ್ ಆಗೋ ವಿಷಯನ ಹೇಳಬೇಡಿ, ಚಿಕ್ಕ ಹೃದಯ ಅದು ಅಂತ ಡಾಕ್ಟ್ರು ಹೇಳ್ತಾರೆ. ಲಲಿತಮ್ಮ ಅವರು ಕಾವೇರಿ ಟೀಚರ್ನ ಹಿಡಿದು ತುಂಬ ಧನ್ಯವಾದ ನಿಮಗೆ, ದೇವರು ನೀವು ದೇವರು ಅಂತ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.